ಮುಗ್ಧ ಜನರಿಗೆ ನಿಯಮ ಮೀರಿ ಸಾಲ ನೀಡುವುದಲ್ಲದೆ ವಸೂಲಾತಿ ವೇಳೆ ದಬ್ಬಾಳಿಕೆ ನಡೆಸಿದರೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಲಾಗುವುದು ಎಂದು ಕೊಡಗು ಡಿಸಿ ವೆಂಕಟರಾಜ್ ಎಚ್ಚರಿಕೆ ನೀಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಮತ್ತು ಬ್ಯಾಂಕೇತರ ಸಂಸ್ಥೆಗಳ ಪ್ರತಿನಿಧಿಗಳೊಂದಿಗೆ ಸಭೆ ನಡೆಸಿದ ಬಳಿಕ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ, ಕಾನೂನು ಬಾಹಿರ ಸಾಲ ವಸೂಲಾತಿ ವಿರುದ್ಧ ಎಚ್ಚರಿಕೆ ನೀಡಲಾಗಿದೆ ಎಂದರು. ಆರ್ಬಿಐ ಮಾರ್ಗಸೂಚಿ ಪಾಲಿಸಬೇಕು, ಬಲವಂತವಾಗಿ ಸಾಲ ವಸೂಲಿ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು, ನಿಗದಿತ ಮಿತಿಯಲ್ಲೇ ಸಾಲ ನೀಡಬೇಕು, ಅಲ್ಲದೆ ಸಾಲ ಮರುಪಾವತಿಯ ಸಾಮರ್ಥ್ಯವನ್ನು ಪರಿಗಣಿಸಬೇಕು. ಕೆಲವೆಡೆ ಸಿಬಿಲ್ ಸ್ಕೋರ್ ನೋಡದೆ ಒಂದಕ್ಕಿಂತ ಹೆಚ್ಚು ಸಂಸ್ಥೆಗಳು ಸಾಲ ನೀಡಿವೆ. ಸಾಲ ನೀಡಿರುವ ದಾಖಲೆ ಪತ್ರವನ್ನು ಸಾಲಗಾರರಿಗೆ ನೀಡಿ ತಿಳುವಳಿಕೆ ಮೂಡಿಸಬೇಕು. ಪಾವತಿ ವೇಳೆ ಬೆದರಿಕೆ ಹಾಕಿದ ಪ್ರಕರಣಗಳು ಕಂಡುಬಂದರೆ ಕೇಸ್ ದಾಖಲಿಸಲಾಗುವುದು ಎಂದರು.
ಒಂದು ಈ ಸೆಕ್ಟರಲ್ಲಿ ವಸೂಲಿ ಸಂದರ್ಭದಲ್ಲಿ ಅವರು ಭಾಳ ಏನು ಹೇಳಬೇಕಂದ್ರೆ ಅವ್ಯವಸ್ಥಿತವಾಗಿ ಮತ್ತು ಕಾನೂನು ಬಾಹಿರವಾಗಿ ಕೆಲವು ಇನ್ಸಿಡೆಂಟ್ಸ್ ಬಂತು. ಆ ಕಾರಣಕ್ಕಾಗಿ ಈಗ ಇವತ್ತಿಗೂ ಎಲ್ಲರಿಗೆ ಕರೆದು ಅವರಿಗೆ ಒಂದು ಮೀಟಿಂಗ್ ಮಾಡಿ ಮತ್ತು ಆರ್ ಬಿ ಐ ಗೈಡ್ಲೈನ್ಸ್ವನ್ನು ಪಾಲನೆ ಮಾಡಲೇಬೇಕು ಮತ್ತು ಕಾನೂನು ರೀತಿಯ ಅವರು ಕ್ರಮಬದ್ಧವಾಗಿ ಕೆಲಸ ಮಾಡಬೇಕು. ಈ ಥರದ್ದು ಆಗಿಲ್ಲ ಅಂದರೆ ಅಥವಾ ಜನರ ಮೇಲೆ ದಬ್ಬಾಳಿಕೆ ಮಾಡಿ ಧಮಕಿ ಕೊಟ್ಟು ಅಥವಾ ಸೋಷಿಯಲ್ ಬಾಯ್ಕಾಟ್ವನ್ನು ಮಾಡಿಸ್ತೀವಿ ಅಂತ ಹೇಳಿ ಯಾರು ಸಾಲವನ್ನು ವಸೂಲಿ ಮಾಡೋಕ್ಕೆ ಹೋಗ್ತಾರೆ ಅಥವಾ ಈ ಥರದ್ದು ಯಾವುದು ಘಟನೆಗಳು ಬರುತ್ತೆ ಅಂದರೆ ನಾವು ಕಾನೂನು ರೀತಿಯಾಗಿ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಅದರ ಜೊತೆಗೆ ಆರ್ ಬಿ ಐ ಗೈಡ್ಲೈನ್ಸ್ಗಳಲ್ಲಿ ಒಂದು ಎಷ್ಟು ಲಿಮಿಟ್ ಇರ್ತದೆ ಅಷ್ಟು ಲಿಮಿಟ್ ಒಳಗೆ ಒಬ್ಬರಿಗೆ ಲೋನ್ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಅವರು ರೀಪೇಮೆಂಟ್ ಕೆಪಾಸಿಟಿ ಅನುಗುಣವಾಗಿ ಲೋನ್ ಕೊಡಬೇಕು. ಮತ್ತು ಕೆಲವು ಇನ್ಸಿಡೆಂಟ್ಸ್ವನ್ನು ಕೂಡ ಬಂದಿದೆ ಅಂತ ಒಬ್ಬರಿಗೆ ಮಲ್ಟಿಪಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಿಂದ ಅವರು ಲೋನ್ ತಗೊಂಡಿದ್ದಾರೆ, ಯಾವ ಬೇಸ್ ಮೇಲೆ ತಗೊಂಡಿದ್ದಾರೆ, ಅದರಲ್ಲಿ ಯಾವ ಡಾಕ್ಯುಮೆಂಟ್ ಬೇಸ್ ಮೇಲೆ ತಗೊಂಡಿದ್ದಾರೆ ಅಂತ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸಿಗೆ ಏನು ಉತ್ತರ ಇರೋದಿಲ್ಲ. ಈ ಎಲ್ಲ ಬ್ಯಾಡ್ ಫೈನಾನ್ಷಿಯಲ್ ಪ್ರಾಕ್ಟೀಸಸ್ಗೆ ನಿಲ್ಲಿಸಿ ಸ್ಟ್ರಿಕ್ಟಾಗಿ ಆರ್ ಬಿ ಐ ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಯಾವ ಕಾರಣಕ್ಕೆ ಜನರಿಗೆ ತೊಂದರೆ ಕೊಡಬಾರ್ದು, ವಿಶೇಷವಾಗಿ ಅವರಿಗೆ ಆರ್ ಬಿ ಐ ಗೈಡ್ಲೈನ್ಸ್ ಬಗ್ಗೆ ತಿಳುವಳಿಕೆ ಕೊಡಬೇಕು, ಅವರಿಗೆ ಒಂದು ಲೋನ್ ಶೀಟ್ ಪ್ರೊವೈಡ್ ಮಾಡಬೇಕು ಮತ್ತು ಎಷ್ಟು ಲೋನ್ ಪೆಂಡಿಂಗ್ ಇದೆ ಅಂತ ಹಂತ ಹಂತವಾಗಿ ಅವರಿಗೆ ತಿಳುವಳಿಕೆ ಕೊಡಬೇಕು. ಮತ್ತು ಲೋನ್ ರೀಪೇಮೆಂಟ್ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ದಬ್ಬಾಳಿಕೆ ಹೆದರಿಸಿ ಅಥವಾ ಪಬ್ಲಿಕ್ ಎಂಬ್ಯಾರಸ್ಮೆಂಟ್ ಮಾಡಿಸ್ತೀವಿ ಅಥವಾ ಎಲ್ಲರಿಗೆ ಹೇಳ್ಕೊಡ್ತೀವಿ ಅಥವಾ ಬೇರೆ ಯಾವ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಅವರು ಕ್ರಮ ತಗೊಂಡಿದ್ದಾರೆ ಅವ್ರ ಮೇಲೆ ನಾವೇ ಕ್ರಮ ತಗೊಳ್ತೀವಿ. ಪೊಲೀಸಿಂದ ಬೇಕಾದರೆ ಸುವಮೋಟೋ ಕೇಸಸ್ ಕೂಡ ನಾವು ಮಾಡಿಸ್ತೀವಿ.
ಬಟ್ ನಮ್ಮ ಉದ್ದೇಶ ಏನಿದೆ ಅಂದರೆ, ಒಂದು ವೇಳೆ ಬ್ಯಾಡ್ ಲೋನ್ಸ್ವನ್ನು ಅವರು ಕಡಿಮೆ ಮಾಡಬೇಕು, ಆರ್ ಬಿ ಐ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಬಾರ್ದು ಮತ್ತು ಕಾನೂನು ಚೌಕಟ್ಟಲ್ಲಿ ತಮ್ಮ ಕೆಲಸ ಮಾಡಬೇಕು. ಅದರ ಜೊತೆಗೆ ಜನರಿಗೆ ಯಾವ ಕಾರಣಕ್ಕೆ ತೊಂದರೆ ಬರಬಾರ್ದು. ಅದರಲ್ಲಿ ಕೂಡ ನಮ್ಮ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಕೂಡ ಅದು ಕಂಟ್ರೋಲ್ ರೂಮ್ ಇರ್ತದೆ. ಅದರಲ್ಲಿ ಒಂದು ಫೋನ್ ನಂಬರ್ ಕೂಡ ನಾವು ಎಲ್ಲ ಡೆಡಿಕೇಟೆಡ್ ಹೆಲ್ಪ್ಲೈನ್ ಆಗಿ ನಾವು ಹೇಳಿದ್ದೀವಿ. ಅದು ನಂಬರ್ ಇರ್ತದೆ zero eight two seven two double two one zero double seven. ಅದು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಕಂಟ್ರೋಲ್ ರೂಮ್ ಇದೆ, ಅದು ಹೆಲ್ಪ್ಲೈನ್, ಡೆಡಿಕೇಟೆಡ್ ಹೆಲ್ಪ್ಲೈನ್ ಇರ್ತದೆ. ಅದ್ರ ಜೊತೆಗೆ ಪೊಲೀಸ್ ಕಂಟ್ರೋಲ್ ರೂಮ್ ಕೂಡ ಇರ್ತದೆ, zero eight two seven two double two eight double three zero. ಮತ್ತು ಒನ್ ಒನ್ ಟೂ ಕೂಡ ಯಾರು ಯೂಸ್ ಮಾಡ್ಕೋಬಹುದು ಅದು ಸಂದರ್ಭ ಬಂದ ಮೇಲೆ. ಇವತ್ತಿಗೂ ಮೀಟಿಂಗ್ಗಳಲ್ಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇವತ್ತು ಒಪ್ಪಿದ್ದಾರೆ ಅಂತ ಯಾವ ಕಾರಣಕ್ಕೆ ಅವರು ಬ್ಯಾಡ್ ಪ್ರಾಕ್ಟೀಸಸಲ್ಲಿ ಮಾಡಲ್ಲ. ಮತ್ತು ಅವರು ಕೂಡ ಕೆಲವು ಅದು ಕನ್ಸರ್ನ್ಸ್ ಇತ್ತು, ಅದ್ರ ಬಗ್ಗೆ ಕೂಡ ನಾವು ಹೇಳಿದ್ದೀವಿ. ಅಂದರೆ ತಮ್ಮ ಕೆಲಸ ತಾವು ಕಾನೂನು ಚೌಕಟ್ಟಲ್ಲಿ.
ಎಸ್ಪಿ ಕೆ ರಾಮರಾಜನ್ ಮಾತನಾಡಿ, ಕೆಲವೆಡೆ ಸರ್ವಿಸ್ ಚಾರ್ಜ್, ಇನ್ಸೂರೆನ್ಸ್ ಎಂದೆಲ್ಲ ಸಾಲದಿಂದಲೇ ಕಡಿತ ಮಾಡುವುದು ಕಂಡು ಬಂದಿದ್ದು, ದುಬಾರಿ ಹಣ ವಸೂಲು ಮಾಡಿದರೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ನಿಯಮಾವಳಿಗಳನ್ನು ಪಾಲಿಸದಿದ್ದರೆ ಸಂಸ್ಥೆಗಳು ಸಂಕಷ್ಟ ಎದುರಿಸಬೇಕಾಗುತ್ತದೆ. ಸಂಸ್ಥೆಗಳು ತೊಂದರೆ ನೀಡಿದರೆ ಒನ್ ಒನ್ ಟೂ ಸಂಖ್ಯೆಗೆ ಕರೆ ಮಾಡಿ ದೂರು ನೀಡಬಹುದು ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಈ ಮೈಕ್ರೋ ಫೈನಾನ್ಸ್ ಹೆಂಗೆ ವರ್ಕ್ ಆಗುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಹೋಗಿದ್ದೆ. ಸೊ ಇದರಲ್ಲಿ ಮೈಕ್ರೋ ಫೈನಾನ್ಸ್ ಒಂದು ಆರ್ಗನೈಸ್ಡ್ ಸೆಕ್ಟರ್. ಅವರು ಮನಿ ಲೆಂಡರ್ಸ್ ಹಳೆಯ ಕಾಲದಲ್ಲಿ ಎದುರಿಸಿ ಬದರಿಸಿ ಅವ್ರ ಕಡೆ ದುಡ್ಡು ವಸೂಲಿ ಮಾಡುವ ಥರ ಇವ್ರು ಮಾಡಬಾರ್ದು. ಇದು ಒಂದು ಆರ್ಗನೈಸ್ಡ್ ಸೆಕ್ಟರ್. ಸೊ ಈಗ ಅಂತಾಗ ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಕೆಳಗಡೆ ಮಟ್ಟದಲ್ಲಿ ಅದು ನಡೀತಾ ಇದೆ. ಅದು ಈ ಇಂಡಸ್ಟ್ರಿಗೆ ಜನರಿಗೂ ಒಳ್ಳೆಯದಲ್ಲ. ಜನರಿಗೆ ಯಾಕೆ ಒಳ್ಳೆಯದಲ್ಲ ಅಂದ್ರೆ, ಕೆಲವೊಬ್ಬರಿಗೆ ಲೋನ್ ಸಿಗೋದಕ್ಕೆ ಸಿಬಿಲ್ ಸ್ಕೋರ್ ಕಮ್ಮಿ ಇರ್ತದೆ, ಇಲ್ಲ ಫಸ್ಟ್ ಟೈಮ್ ಲೋನ್ ತಗೊಳ್ತಾರೆ, ಅವ್ರಿಗೆ ರೆಗ್ಯುಲರ್ ಇನ್ಕಮ್ ಅಲ್ಲ, ಅವ್ರಿಗೆ ಮೈಕ್ರೋ ಫೈನಾನ್ಸ್ ಒಂದು ಅವಕಾಶ. ಮನಿ ಲೆಂಡರ್ಸ್ ಕಡೆ ಮೂವತ್ತಾರು ಪರ್ಸೆಂಟೇಜ್ ಐವತ್ತು ಪರ್ಸೆಂಟೇಜ್ ಎಲ್ಲ ಇರ್ತದೆ. ಇವರು ರೀಸನಬಲಿ ಪರವಾಗಿಲ್ಲ, ಬೇರೆ ಮನಿ ಲೆಂಡರ್ಸ್ ಅನ್ಆರ್ಗನೈಸ್ಡ್ ಸೆಕ್ಟರ್ಗಿಂತ ಪರವಾಗಿಲ್ಲ ಅಂದ್ರೆ ಬಂತು. ಆದರೆ ಇಂಥದ್ದು ಮಿಸ್ಯೂಸ್ ಮಾಡೋದು, ಜನರನ್ನು ಒಡೆಯುವುದು, ಇದಕ್ಕೆ ಅವಕಾಶ ಇಲ್ಲ. ಈ ಸೆಕ್ಟರ್ನ ಬದಲಾವಣೆ ಮಾಡಬೇಕಾಗುತ್ತದೆ ಮತ್ತು ಕಡಿವಾಣ ಆಗಬೇಕಾಗುತ್ತದೆ. ಸೊ ಅದಕ್ಕೆ ನಾವು ಆಫೀಸರ್ಸ್ ನಮ್ಮ ಮಟ್ಟದಲ್ಲಿ ಸ್ವಲ್ಪ ಅರ್ಥ ಆಗಬೇಕಂದ್ರೆ ನಾನು ಹೋಗಿರೋ ಉದ್ದೇಶ. ಮತ್ತು ಇದರಲ್ಲಿ ಈಗ ಇತ್ತೀಚೆಗೆ ಕೆಲವು ಒಂದು ಎರಡು ಮೂರು ತಿಂಗಳ ಹಿಂದೆ ಕೆಲವೊಂದು ಮೈಕ್ರೋ ಫೈನಾನ್ಸ್ ಸೆಕ್ಟರ್ಗೆ ಮುಂದೆ ಸಾಲ ಕೊಡಬಾರ್ದು, ಕೆಲವೊಂದು ತಿಂಗಳಕ್ಕೆ ಸಾಲ ಕೊಡಬಾರ್ದು, ನಾನು ಹೇಳುವುದು ಬರ ಕೊಡಬಾರ್ದು ಅಂದ್ರೆ ಆರ್ ಬಿ ಐ ರೆಸ್ಟ್ರಿಕ್ಷನ್ ಬಂತು. ಒಂದು ನಾಲ್ಕು ಮೈಕ್ರೋ ಫೈನಾನ್ಸ್ ಇನ್ಕ್ಲೂಡಿಂಗ್ ಆಶೀರ್ವಾದ ಅಂದ್ರೆ ಒಂದು ಮೈಕ್ರೋ ಫೈನಾನ್ಸ್. ಸೊ ಅವರು ಏನು ಮಾಡ್ತಾರೆ, ಸಾಲಕ್ಕೆ ಪರ್ಸೆಂಟೇಜ್ ಇಂಟ್ರೆಸ್ಟ್ ಒಂದು ಆರ್ ಬಿ I fix ಮಾಡಿರುವ ಗೈಡ್ಲೈನ್ಸಲ್ಲಿ ಮಾಡಿರ್ತಾರೆ. ಅದ್ರ ಜೊತೆಗೆ ಸರ್ವಿಸ್ ಚಾರ್ಜ್, ಇನ್ಶೂರೆನ್ಸ್ ಇಂಥಕ್ಕೆಲ್ಲ ಮಾಡ್ತಾರೆ. ಸೊ ಅದು ಎಲ್ಲ ಕ್ಯಾಲ್ಕುಲೇಟ್ ಮಾಡುವಾಗ sometimes it crosses the limit. ಒಂದು ವೇಳೆ ಅಂತಾಗ ಕ್ರಾಸ್ ಮಾಡುವ ಸಂದರ್ಭದಲ್ಲಿ ನಾವು ಆರ್ ಬಿ ಐಗೂ ಮತ್ತು regulatory authorities, N B F C regulatory authorities ಇರ್ತದೆ, ಅವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಅದು ಕಳಿಸುವಾಗ ಅದು ಕನ್ಸಿಡರ್ ಮಾಡಿ ಪರಿಗಾ ಪರಿಶೀಲನೆ ಮಾಡಿ ಅವರು ಅದು ಬ್ಯಾನ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಇವತ್ತು ಅದೇ ಮಾಹಿತಿಯನ್ನು ಇವರಿಗೂ ಕೂಡ ತಿಳಿಸಿದ್ದೀವಿ. ಸೊ ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಹೋಗಿರೋದು ನಿನ್ನೆ. ನಾನು ಜನ ಜನರಿಗೆ ಏನು ಹೇಳ್ತಾ ಇರೋದಂದರೆ, ಸಿ ಸಾಲ ತೊಗೊಂಡಿದ್ದೀರಿ, ಪ್ರಾಪರಾಗಿ ಲೋನ್ ರೆಗ್ಯುಲೇಷನ್ ಪ್ರಕಾರ ಮಾಡಿರ್ತಂದ್ರೆ ಸಾಲ ಕಟ್ಟಬೇಕಾಗ್ತದೆ.
ಹೆಚ್ಚುವರಿ ಎಸ್ಪಿ ಸುಂದರಾಜ್ ಮತ್ತು ಪ್ರೊಫೆಷನರಿ ಎಸ್ಪಿ ಬೆನಕ ಪ್ರಸಾದ್ ಹಾಜರಿದ್ದರು.